ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸುಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು, ದುಃಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು, ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವುದು, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವುದು, ಬಸವಣ್ಣ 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 ಎಂದು ನೆನೆಯದಲ್ಲದೆ ಎನಗೆ ಭಕ್ತಿವಿಲ್ಲ ಕಾಣ ಕಲಿದೇವರ ದೇವ. ಮಹಾಮಾನವತವಾದಿ ಧರ್ಮಗುರು ಬಸವಣ್ಣವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಲ್ಯಾಣ ನಾಡಿನ ಪಾವನ ಭೂಮಿಯಾದ ಬಸವ ಕಲ್ಯಾಣದಲ್ಲಿ ಚನ್ನ ಬಸವೇಶ್ವರ ಸಂಸ್ಥಾನ ಹಿರೇಮಠ ಹಾರಕೂಡ ಹಾಗೂ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಬಸವ ಕಲ್ಯಾಣ ಸಹಯೋಗದಲ್ಲಿ ನಡೀತಕ್ಕಂಥ ತೃತೀಯ ಕಾಯಕ ಉತ್ಸವ. ಈ ಉತ್ಸವದ ರೂವಾರಿಗಳು ಹಾಗೂ ದೀನ ದಲಿತರು, ಕಾಯಕ ಪ್ರೇಮಿಗಳು, ಸಮಾಜದಲ್ಲಿ ಬಡವರ ಬಗ್ಗೆ ಅತ್ಯಂತ ಕಾಳಜಿಯನ್ನು ವಹಿಸಿ ಸಂಗೀತಕ್ಕಾಗಿ, ಸಾಹಿತ್ಯಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರುವ ಪರಮಪೂಜ್ಯರಾದ ಆತ್ಮೀಯರಾದ ಡಾಕ್ಟರ ಷಡಸ್ಥಲ ಬ್ರಹ್ಮಿ ಚನ್ನವೀರ ಶಿವಾಚಾರ್ಯರು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಹಾರಕೂಡ ಪರಮಪೂಜ್ಯರ ದಿವ್ಯ ಸನ್ನಿಧಾನದಲ್ಲಿ ಅನಂತ ಶರಣುಗಳನ್ನು ಹೇಳಿ, ಈ ಸಮಾರಂಭದಲ್ಲಿ ದಿವ್ಯ ಸನ್ನಿಧಾನವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯರು ಮತ್ತು ಆತ್ಮೀಯರಾದ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ ಬಸವ ಕಲ್ಯಾಣ ಪೂಜ್ಯರಲ್ಲಿ ಕೂಡ ಅನಂತ ಅನಂತ ಶರಣುಗಳನ್ನು ಹೇಳಿ, ಇವತ್ತು ವಿಶೇಷವಾಗಿ ಶ್ರೀ ಚನ್ನಬಸವ ಕಾಯಕರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಮುಕ್ತಾಯ ಸಮಾರಂಭದಲ್ಲಿ ವಿಶೇಷ ಉಪನ್ಯಾಸವನ್ನು ನೀಡಿರ್ತಕ್ಕಂಥ ಶರಣೆ ಶ್ರೀದೇವಿ ಕಂಡಾಳಿ ತಾಯಿಯವರಲ್ಲಿಯೂ ಹಾಗೂ ಸಮ್ಮುಖವನ್ನು ವಹಿಸಿರ್ತಕ್ಕಂಥ ಅತ್ಯಂತ ಕ್ರಿಯಾಶೀಲ ಅಕ್ಕನಾಗಿರ್ತಕ್ಕಂಥ ಪೂಜ್ಯ ಶ್ರೀ ಡಾಕ್ಟರ್ ಗಂಗಾಂಬಿಕಾ ಅಕ್ಕನವರಲ್ಲಿಯೂ ಹಾಗೂ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಪೂಜ್ಯ ಸಾಯಿಗಾಂವದ ಶಿವಾನಂದ ಮಹಾಸ್ವಾಮೀಜಿಯವರಲ್ಲಿಯೂ ಹಾಗೂ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶರಣ ಬಸವರಾಜ ಪಾಟೀಲ್ ಸೇಡಂಜಿಯವರಲ್ಲಿಯೂ ಹಾಗೂ ಪ್ರಶಸ್ತಿಯ ಪುರಸ್ಕೃತರಾಗಿರ್ತಕ್ಕಂಥ ನಮ್ಮ ಭಾರತ ದೇಶದಲ್ಲಿ ಈ ಯಾವ ಚಿದ್ರಿ ಬಿದ್ರಿ ಕಲೆಗಳನ್ನು ಸರ್ಕಾರದಲ್ಲಿ ಕೂಡ ಅತ್ಯಂತ ಪ್ರಖ್ಯಾತವನ್ನು ಗೊಳಿಸಿರ್ತಕ್ಕಂಥ ಶರಣರಾದ ರಾಜ್ಕುಮಾರ್ ನಾಗೇಶ್ವರ ದಂಪತಿಗಳಲ್ಲಿಯೂ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಅಮರನಾಥ್ ಸೋಲ್ಪುರಿ ಅವರಲ್ಲಿಯೂ, ಅಲಿ ಸಾಬ್ ಅವರಲ್ಲಿಯೂ ಹಾಗೂ ಮೇಘರಾಜ್ ನಾಗರಾಳಿ ಅವರಲ್ಲಿಯೂ, ಸಿದ್ದರಾಮಪ್ಪ ಗುದಿಗೆ ಅವರಲ್ಲಿಯೂ, ಜಗನ್ನಾಥ್ ಪಾಟೀಲ್ ಅವರಲ್ಲಿಯೂ ಹಾಗೂ ಈ ಸಮಾರಂಭದಲ್ಲಿ ಸಂಗೀತ ಸೇವೆಯನ್ನು ಮಾಡ್ತಕ್ಕಂಥ ಎಲ್ಲ ಸಂಗೀತಗಾರರಿಗೂ, ನೃತ್ಯಗಾರರಿಗೂ, ಸಂಚಾಲಕರಿಗೂ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತ ಶರಣರಲ್ಲಿ ಮತ್ತು ಶರಣೆಯರಲ್ಲಿ ನನ್ನ ಅನಂತ ಶರಣು ಶರಣಾರ್ಥಿಗಳು. ನಮ್ಮ ಕನ್ನಡ ನಾಡಿನಲ್ಲಿ ಕ್ರಿಯಾಶೀಲ ಮಠವಾಗಿ ಬಂದಂಥ ಭಕ್ತರಿಗೆ ದಾಸೋಹ ಸೇವೆಯನ್ನು ಮಾಡಿ ಅವರ ಅಣು ಮತ್ತು ತನುಗಳನ್ನು ಕೇಳಿ ಆಶೀರ್ವಾದ ಮಾಡ್ತಕ್ಕಂಥ ಒಂದು ಮಠ ಯಾವುದಾದಿದ್ರೆ ನಮ್ಮ ಹಾರ್ಕೂಡಿನ ಯಾವ ಹಿರೇಮಠ ಇದೆ ಇವತ್ತು. ಆ ಹಿರೇಮಠದ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆ ಇದೆ ಇವತ್ತು. ಈ ಯಾವ ಕಾಯಕ ಸಿದ್ಧಾಂತಕ್ಕೆ ಇವತ್ತು ಕಾಯಕ ಉತ್ಸವ, ಈ ಕಾಯಕ ಉತ್ಸವಕ್ಕೆ ಇವತ್ತು ಕನ್ನಡಿಯಾಗಿ ನಮ್ಮನ್ನೇ ನಾವು ನೋಡಿಕೊಳ್ಳಬೇಕಾದ್ರೆ ಅದಕ್ಕೆ ಉದಾಹರಣೆ ಯಾರಂದ್ರೆ ಪರಮ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು. ನೀವು ಅನ್ಬೋದು, ಹೇಗೆ ಅವ್ರು ಅನ್ಬೋದು. ಈ 2 ದಿನ ಆಯಿತು ಕಾರ್ಯಕ್ರಮ ನಡೆದು. ನಾನು ನಿನ್ನೆ ಸಾಯಂಕಾಲ ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ನನಗೆ ಬರಲಿಕ್ಕಾಗಲಿಲ್ಲ. ಆದರೆ 2 ದಿನದಿಂದ ಅವರು ಒಂದು ಮಾತುಗಳನ್ನು ಆಡಿಲ್ಲ. ಆಡ್ಯಾರೇನ್ರಿ? ನಾನು ಇವತ್ತು ಬಂದಿದ್ದೇನೆ, ಅವರು ನಿನ್ನೆನೂ ಮಾತಾಡಿಲ್ಲ, ಇವತ್ತೂ ಮಾತಾಡಿಲ್ಲ. ಆದರೆ 12ನೇ ಶತಮಾನದ ಏನು ಶರಣ ಧರ್ಮ ಏನು ಹೇಳ್ತದೆ ಅಂದರೆ, ಇದು ಮಾತಾಡುವ ಧರ್ಮ ಅಲ್ಲ, ನಡೆಯುವ ಧರ್ಮ ಅಂತ ಹೇಳ್ತದೆ. ಅದರಂತೆ ನಡೆದು ತೋರಿಸಿರ್ತಕ್ಕಂಥವ್ರು ಯಾರಂದ್ರೆ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು. ಯಾಕಂದ್ರೆ ನಮ್ಮ ಧರ್ಮ ನಡೆಯುವುದ, ಇದು ಮಾತಾಡುವ ಧರ್ಮ ಅಲ್ಲ. ನಾವೆಲ್ಲರೂ ಏನು ತಿಳ್ಕೊಂಡಿದ್ದೇವೆ, ಮಾತಾಡುವುದು ಮಾತಾಡುವುದು, ಎಷ್ಟು ಮಾತಾಡೋದಂದ್ರೆ ನಾವು ಸಾಯುವವರೆಗೆ ಮಾತಾಡ್ತಿದ್ದೇವೆ. ಅಂತ ಸಾಯುವವರೆಗೂ ಮಾತಾಡಿದ್ರೆ ಮಾತುಗಳು ಮುಗಿಯಂಗಿಲ್ಲ. ಸಾಯುವವರೆಗೆ ನಾವು ಏನು ಮಾಡ್ತಿದ್ದೇವೆ ಅಂದರೆ ತಿಥಿಗಳನ್ನು ನೋಡ್ತಿದ್ದೇವೆ, ಮುಹೂರ್ತಗಳನ್ನು ನೋಡ್ತಿದ್ದೇವೆ, ಎಲ್ಲವನ್ನು ನೋಡಿ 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 ಅದರಲ್ಲಿ ನಾವು ಕಾಲ ಕಡಿತಿದ್ದೇವೆ. ಎಲ್ಲರಲ್ಲಿ ನಾನು ವಿನಂತಿಯನ್ನು ಮಾಡ್ತಿದ್ದೇನೆ, ನಾವು ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಯಾವುದಾದ್ರೂ ಮುಹೂರ್ತ ನೋಡ್ತೀರೇನ್ರಿ? ಯಾವ ಮುಹೂರ್ತವನ್ನು ನಮ್ಮ ಹಿರೇಮಠವರು ಕೂತಿದ್ದಾರೆ, ಯಾವ ಮುಹೂರ್ತವನ್ನು ನೋಡಲಾರ್ದೆ ನಾವು ಹುಟ್ಟುತ್ತಿದ್ದೇವೆ ಇವತ್ತು. ಸಾಯ್ತಕ್ಕಂಥ ಸಂದರ್ಭದಲ್ಲಿ ಯಾವ ಮುಹೂರ್ತ ನೋಡಿ ಸಾಯ್ತೀರೇನ್ರಿ? ಯಾವ ಮುಹೂರ್ತವನ್ನು ನೋಡಲಾರ್ದೆ ನಾವು ಸಾಯ್ತಿದ್ದೇವೆ. ಆದರೆ ಹುಟ್ಟಿದ ಮೇಲೆ ಇಷ್ಟು ಮುಹೂರ್ತ ನೋಡಿ ಇಷ್ಟು ಅಜ್ಞಾನಿಗಳಾಗಿ ಯಾವ ಶರಣರ ತತ್ವಗಳನ್ನು ಗಾಳಿಗೆ ತೂರಿ ನಿಮ್ಮ ಜೀವನ ನಡೆಸ್ತೀರಿ ಅಂದರೆ ಇದಕ್ಕಿಂತ ದೊಡ್ಡ ಸಮಾಜದಲ್ಲಿ ಅಪರಾಧ ಯಾವುದು ಸ್ವಲ್ಪ ತಿಳ್ಕೊಳ್ಳಿ. ನಮ್ಮ ಜೀವನದಲ್ಲಿ ನಾವು ಇವತ್ತು ಶರಣರ ತತ್ವಗಳನ್ನು ಅಳವಡಿಸ್ಕೊಳ್ಬೇಕಾದ್ರೆ, ನಮ್ಮ ಜೀವನದಲ್ಲಿ ಅಂತ ಕೇಳಿದಾಗ ಶರಣರ ತತ್ವದ ತಳಹದಿಯ ಮೇಲೆ ನಡಿಬೇಕಾದ್ರೆ ಈ ಕಾಯಕ ಅದ್ಭುತವಾದಂಥ ಇಡೀ ಜಗತ್ತಿನಲ್ಲಿ ಈ ಶಬ್ದದ ಅರ್ಥ ಇಲ್ಲಿವರೆಗೆ ಯಾರಿಗೂ ಬಿಡಿಸುವುದಾಗಿಲ್ಲ. ಇವತ್ತು ಕಾಯಕ ಅಂದ್ರೆ ಕೆಲಸ ಅಲ್ಲ, ದಯಮಾಡಿ ನೀವೆಲ್ಲರೂ ಕೆಲಸ ಅಂತ ತಿಳ್ಕೊಂಡಿರಿ. ಕೆಲಸ ಅದು ಕಾಯಕ ಆಗಂಗಿಲ್ಲ. ಕಾಯಕ ಅಂದ್ರೆ ತನು ಮನ ಧನದಿಂದ ಮಾಡತಕ್ಕಂಥ ಪೂಜೆನೇ ಕಾಯಕ ಆಗ್ತದ. ಮತ್ತು ಅದರ ಜೊತೆಯಲ್ಲಿ ಆ ಸಿದ್ಧಾಂತದ ಮೇಲೆ ನಡಿಬೇಕು. ನಮ್ಮ 12ನೇ ಶತಮಾನದಲ್ಲಿ ಶರಣರು ಏನ್ ಮಾಡಿದ್ರು ಅಂದ್ರೆ ಅಷ್ಟೇ ತಾವು ಅಷ್ಟೇ ಕಾಯಕವನ್ನು ಮಾಡಲಿಲ್ಲ, ಲಿಂಗಕ್ಕೂ ಕಾಯಕವನ್ನು ಮಾಡಿಸಿದ್ರು, ಜಂಗಮಕ್ಕೂ ಕಾಯಕವನ್ನು ಮಾಡಿಸಿದ್ರು, ದೇವರಿಗೂ ಕಾಯಕ ಮಾಡಿಸಿರ್ತಕ್ಕಂಥ ಧರ್ಮ ಜಗತ್ತಲ್ಲಿ ಯಾವುದಂದ್ರೆ ಅದು ಶರಣ ಧರ್ಮ, ಅದು ಶರಣ ಧರ್ಮ. ಆ ಶರಣ ಧರ್ಮದ ತಳಹದಿಯ ಮೇಲೆ ಇವತ್ತು ನಾವು ನಡಿಬೇಕಾಗಿದೆ. ಇವತ್ತು ಆ ಪೂರಕವಾಗಿ ಪರಮ ಪೂಜ್ಯ ನಮ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಚನ್ನವೀರ ಶಿವಾಚಾರ್ಯ ಹೇಗದಾರ ಅಂದ್ರೆ ಅವ್ರ ಬಗ್ಗೆ ಉಪಮೆ ಕೊಡಕ್ ಬರಂಗಿಲ್ಲ. ಆಕಾಶ ಹೇಗದ ಅಂತ ಕೇಳಿದಾಗ ಆಕಾಶದಂಗೆ ಇರ್ತದ, ಸಮುದ್ರ ಹೇಗದ ಅಂತ ಕೇಳಿದಾಗ ಸಮುದ್ರದಂಗೆ ಇರ್ತದ, ಭೂಮಿ ಹೇಗದ ಅಂತ ಕೇಳಿದಾಗ ಭೂಮಿ ಹಾಗೇನೆ ಇರ್ತದ. ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಹೇಗದಾರ ಅಂದ್ರೆ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಹೇಗದಾರ ಹಾಗೆ ಅದಾರ. ಬೇರೆ ಉಪಮೆ ಕೊಡಕ್ ಬರಂಗಿಲ್ಲ, ನಾನು ಏನ್ ಮಾಡಬೇಕು? ಅದಕ್ಕಾಗಿ ನಿಜವಾಗಿ ಇವತ್ತು ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಅವರ ಬಗ್ಗೆ ಇವತ್ತು ಅವರ ಗುರುಗಳು ಇವತ್ತು ನಿಜವಾಗಿ ಕಾಯಕದಲ್ಲಿ ತಮ್ಮ ಜೀವನವನ್ನು ಕಳಿಸಿರ್ತಕ್ಕಂಥ, ಇವತ್ತು ಸಮಾಜಕ್ಕಾಗಿ ತಮ್ಮ ಜೀವನವನ್ನೇ ಸಮರ್ಪಣವಾಗಿ ಇಟ್ಟಿರ್ತಕ್ಕಂಥ ಪುಣ್ಯಾತ್ಮರು ಯಾರಂದ್ರೆ ಚನ್ನಬಸವ ಶಿವಯೋಗಿಗಳು. ನಾನು ಯಾಕೆ ಅವರ ಬಗ್ಗೆ ಹೇಳ್ತೇನೆ ಅಂದ್ರೆ, ಹಳ್ಳಿ ಹಳ್ಳಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತದ ಅಥವಾ ಇಲ್ಲೋ, ಹಳ್ಳಿ ಹಳ್ಳಿಲಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಾದ್ರೂ ಒಂದು ಊರಲ್ಲಿ ಪ್ರಸಾದ ವ್ಯವಸ್ಥೆ ಭಿನ್ನ ಭಜನೆ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಹಿಂದೆ ನಡೀತಾ ನಡೀತಾ ಹೋಗ್ತಿದ್ರು. ಆ ನಡೀತಾ ನಡೀತಾ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಸುಮ್ಮನೆ ಹೋಗ್ತಿದ್ದಿಲ್ಲ.
ಆ ಹೊಲಗಳಲ್ಲಿರ್ತಕ್ಕಂಥ ಕಂಟಿಗಳನ್ನು ಸ್ವಚ್ಛ ಮಾಡ್ತಿದ್ರು, ಮುಳ್ಳುಗಳನ್ನು ತೆಗಿತಿದ್ರು, ಹಾದಿಯಲ್ಲಿರ್ತಕ್ಕಂಥ ಕಲ್ಲನ್ನು ಸ್ವಚ್ಛ ಮಾಡಿ ಆ ರಸ್ತೆಯನ್ನು ಸ್ವಚ್ಛ ಮಾಡ್ತಾರೆ. ಇದೇ ಕಾಯಕ, ಇದಕ್ಕೆ ಕಾಯಕ ಅಂತ ಕರೀತಾರೆ. ಈ ನಿಟ್ಟಿನಲ್ಲಿ ಪರಮ ಪೂಜ್ಯ ಶ್ರೀಗಳವರು ಅದ್ಭುತವಾದಂಥ ಜೀವನ ನಡೆಸಿದರು. ಆದರೆ ನಾವು ಡಾಕ್ಟರ್ ಯಾವ ಚನ್ನಬಸವ ಶಿವಯೋಗಿಗಳನ್ನು ನೋಡಿಲ್ಲ. ಆ ಚನ್ನಬಸವ ಶಿವಯೋಗಿಗಳನ್ನು ನಾವು ನೋಡಬೇಕಾದ್ರೆ ಎಲ್ಲಿ ನೋಡಬೇಕಂದ್ರೆ ಹಾರ್ಕೂಡಿನ ಪರಮ ಪೂಜ್ಯರಾಗಿರ್ತಕ್ಕಂಥ ಚನ್ನವೀರ ಶಿವಾಚಾರ್ಯ ನೋಡ್ಬೇಕು. ಅವರಂದ್ರೆ ಬೇರೆ ಅಲ್ಲ, ಇವರಂದ್ರೆ ಬೇರೆ ಅಲ್ಲ. ನೀವು ಬೇರೆ ಅಂತ ತಿಳ್ಕೊಂಡಿರಿ. ಆ ಚನ್ನಬಸವ ಶಿವಯೋಗಿಗಳು ಏನಾಗ್ಯಾರಂದ್ರೆ ಇವತ್ತು ಚನ್ನವೀರ ಶಿವಾಚಾರ್ಯರಾಗಿ ನಮ್ಮ ನಿಮ್ಮೆಲ್ಲ ಎದುರಿನಲ್ಲಿ ನಿಂತಿದ್ದಾರೆ. ಅದಕ್ಕಾಗಿ ಈಗಾಗಲೇ ನಮ್ಮ ಶ್ರೀದೇವಿ ಕಂಡಾಡಿ ತಾಯಿಯವರು ಹೇಳಿದ ಹಾಗೆ ಕಾಯಕದಲ್ಲಿ ನಿರತನಾದರೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದಿದ್ದರೆ ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾದರೂ ಕಾಯಕದಳು ಅಂತಾರೆ. ದೇವರಿಗೂ ಕಾಯಕ ಹಚ್ಚಿದ್ರು. ಅದಕ್ಕಾಗಿ ಬರ್ತದ ನೂಲಿಯ ಚಂದಯ್ಯನ ದೃಷ್ಟಾಂತ ನಿಮ್ಗೆ ಹೇಳ್ತೀನಿ ಒಂದೇ ಒಂದು ನಿಮಿಷದಲ್ಲಿ. ನೂಲಿ ಚಂದಯ್ಯ ಏನು ಮಾಡ್ತಾನಂದ್ರೆ ನೂಲ್ಕಿ ಕೊಯ್ಲಿಕ್ಕೆ ಹೋಗಿರ್ತಾನೆ, ಹುಲ್ಲು ಕೊಯ್ಲಿಕ್ಕೆ ಹೋಗಿರ್ತಾನೆ. ಆ ಹುಲ್ಲು ಕೊಯ್ತಕ್ಕಂಥ ಸಂದರ್ಭದಲ್ಲಿ ಏನಾಗ್ತದಂದ್ರೆ ಆ ನೂಲಿಯ ಚಂದಯ್ಯನ ಕೊರಳಲ್ಲಿರ್ತಕ್ಕಂಥ ಲಿಂಗ ಕೆಳಗೆ ಬಿದ್ದುಬಿಡ್ತದೆ. ಲಿಂಗ ಕೆಳಗೆ ಬಿದ್ದಾಗ ನೂಲಿಯ ಚಂದಯ್ಯ ಲಿಂಗ ಕಡೆ ನೋಡಲಿಲ್ಲ. ಸುಮ್ಮನೆ ಕೊಯ್ತಾ ಕೊಯ್ತಾ ಏನು ಕೇಳಿದಾಗ ನಾ ಶರಣ ಹೇಳಿದ್ರಲ್ಲ ಈಗಾಗಲೇ, ಕಾಯಕದಲ್ಲಿ ನಿರತನಾದೊಡೆ ಗುರುದರ್ಶನ ಲಿಂಗ ಪೂಜೆ ಜಂಗಮ ಮುಂದಿದ್ದರೆ ಹಂಗು ಹರಿಬೇಕಂತಕ್ಕಂಥ ಸಂದರ್ಭ ಏನದಲ್ಲ, ಅವಾಗ ಆ ನೂಲಿಯ ಚಂದ ಏನ್ ಮಾಡ್ತಾನೆ, ಬಿದ್ದರೆ ಬಿಡು ನಿನ್ನ ಪಾಡಿಗೆ ಅಂತಾನೆ. ನೀ ಬಿದ್ದು ಬಿಡು, ಇಲ್ಲೇ ಇಲ್ಲೇ ಇದ್ದು ಬಿಡು ಅಂದಾಗ ಅವಾಗ ಲಿಂಗ ಏನ್ ಮಾಡ್ತಾನೆ ಅಂದ್ರೆ ನೂಲಿಯ ಚಂದನೆ ಬೆನ್ನ ಹತ್ತಾನೆ ನೋಡ್ರಿ. ಇದು ಕಾಯಕ. ದೇವರೇ ಅವಾಗ ಬೆನ್ನ ಹತ್ತಿದ್ರು. ಕಾಯಕ ಅಂದ್ರೆ ಇದಕ್ಕೆ ಕರಿತಿದ್ದಾರೆ. ಅಂತ ಅದ್ಭುತವಾದಂಥ ಕಾಯಕವನ್ನು ಮಾಡಿರ್ತಕ್ಕಂಥ ಕಾಯಕದ ಉತ್ಸವ ಎಷ್ಟು ಸಂತೋಷ. ನನಗೆ ಇನ್ನೊಂದು ಮಾತು ನೆನಪಿಗೆ ಬರ್ತದ ನೋಡಿ. ತಮ್ಮ ತಮ್ಮ ಮಠದಲ್ಲಿ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಎಷ್ಟೋ ಅದಕ್ಕೆ ಏನಂತಾರಲ್ಲ, ಕುರಿ ಕೊಂಡು ಬಿದ್ದು ಹೋಗ್ಬಿಡ್ತಾವ. ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಎಷ್ಟೋ ತ್ರಾಸ ಇರ್ತದ. ಕಾರ್ಯಕ್ರಮ ನಾವ್ರ ಮಠದಲ್ಲಿ ಅವ್ರ ಪುಣ್ಯತಿಥಿ ಅವು ಮಾಡ್ಬೇಕಾದ್ರೆ ಎಷ್ಟೋ ಏನ್ ಕೇಳಿದ ಹೊಡಪೆಟ್ಟು ಜಗಳ ಆಗ್ತಿದ್ದಾವೆ. ಆದ್ರೆ ಚನ್ನವೀರ ಮಹಾಸ್ವಾಮಿಗಳು ಮಾಡ್ತಕ್ಕಂಥ ಕಾರ್ಯಕ್ರಮ ಅಂದ್ರೆ ಒಂದ ಎರಡು ಎಷ್ಟು ಪ್ರಶಸ್ತಿ ಕೊಡ್ತಿದ್ದಾರೆ. ಒಂದು ಪ್ರಶಸ್ತಿ ಎಷ್ಟು ನೂರಾರು, ಮತ್ತೆಲ್ಲಾರು ಪುಗ್ಸೆಟ್ಟೆ ಪ್ರಶಸ್ತಿಗಳು ಕೊಡಂಗಿಲ್ಲ. ದಯಮಾಡಿ ನಮ್ಮ ಕೋರಿಕೆಯವ್ರು ಕೂತಾರೆ, ದಯಮಾಡಿ ನೋಡಲಿಲ್ಲ. ಪುಗ್ಸೆಟ್ಟೆ ಪ್ರಶಸ್ತಿಗಳು ಕೊಡಂಗಿಲ್ಲ. ಯಾಕಂದ್ರೆ ಎಷ್ಟೋ ಜನ ಪ್ರಶಸ್ತಿ ಕೊಡ್ತಿದ್ದಾರೆ, ಏನ್ ಮಾಡ್ತಾರೆ, ಪ್ರಶಸ್ತಿ ಹೆಸರು ಬರ್ತಾರೆ, ಕೊಡ್ತಿದ್ದಾರೆ. ಆದ್ರೆ ಪರಮ ಪೂಜ್ಯ ನಮ್ಮ ಚನ್ನವೀರ ಶಿವಾಚಾರ್ಯ ಪ್ರಶಸ್ತಿ ಕೊಟ್ರೆ ಆ ಪ್ರಶಸ್ತಿಯನ್ನು ತೆಗೆದುಕೊಂಡಿರ್ತಕ್ಕಂಥ ವ್ಯಕ್ತಿಗೂ ಸಂತೋಷ ಆಗಿರ್ಬೇಕು, ಕೊಟ್ಟವರಿಗೂ ಸಹ ಸಂತೋಷ ಆಗಿರ್ಬೇಕು, ಅಷ್ಟೇ ಅಲ್ಲದೆ ಸಮಾಜಕ್ಕೂ ಸಂತೋಷ ಆಗಿರ್ಬೇಕು. ಆ ರೀತಿ ಪ್ರಶಸ್ತಿ ಕೊಡೋರಂದ್ರೆ ನಮ್ಮ ಚನ್ನವೀರ ಶಿವಾಚಾರ್ಯ, ಚನ್ನವೀರ ಶಿವಾಚಾರ್ಯ. ಅದಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಚನ್ನವೀರ ಶಿವಾಚಾರ್ಯ ಅಂದ್ರೆ ನನಗೆ ಅತ್ಯಂತ ಪ್ರೀತಿಯವರು. ನಾನು ಪ್ರಪ್ರಥಮವಾಗಿ ನಿಮಗೆ ಹೇಳಲೇಬೇಕು, ನಮ್ಮ ಚಿಂಚೋಳಿ ಅಂತೇಳಿ ನಾನು ಅಲ್ಲಿ ಪ್ರವಚನ ಮಾಡ್ತಿದ್ದೆ, ಆ ಊರಾಗ ಪ್ರವಚನ ಮಾಡ್ತಿದ್ದೆ. ಚಿಂಚೋಳಿಯ ಇವರು ಶಾಖಾ ಮಠ ಅದ ಅಲ್ಲಿ. ಪರಮ ಪೂಜ್ಯರಾಗಿರ್ತಕ್ಕಂಥ ನಮ್ಮ ಚನ್ನಬಸವ ಶಿವಯೋಗಿ ಲಿಂಗೈಕ್ಯರಾಗಿರ್ತಕ್ಕಂಥ ಜಾಗದಲ್ಲಿ ಜಾತ್ರೆ ಮಾಡ್ತಿದ್ರು. ಆ ಸಂದರ್ಭದಲ್ಲಿ 74ರಲ್ಲಿ ಸಣ್ಣ ಪ್ರಮಾಣದಲ್ಲಿ ಜಾತ್ರೆ ನಡೀತಿದೆ, ಏನೋ ಭಾಳ ದೊಡ್ಡ ಪ್ರಮಾಣದಲ್ಲಿ ನಡೀತಿದ್ದಿಲ್ಲ. ನಾನೇ ಅಲ್ಲಿ ಆ ಜಾತ್ರೆಯಲ್ಲಿ ನಾನೇ ಪ್ರವಚನ ಮಾಡ್ತಿದ್ದೆ. ಮುಕರೆಮೆಯಿಂದ ಮಠಕ್ಕೆ ನಾನಾಗಿದ್ದೆ, ನಾನು ಹುಲಸೂರು ಮಠಕ್ಕೆ ಆಗಿದ್ದಿಲ್ಲ. ಆಗ ಮುಕರೆಮೆಯಲ್ಲಿ ಪ್ರವಚನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಚನ್ನವೀರ ಶಿವಾಚಾರ್ಯ ಬಂದ್ರಲ್ಲಿ. ನನ್ನ 10 ವರ್ಷದ ಹುಡುಗಿದ್ರು ಅಷ್ಟೇ, 10 ವರ್ಷದ ಹುಡುಗಿದ್ರು. ಬಂದರು, ಬಂದು ನಮಸ್ಕಾರ ಮಾಡಿದರು. ಆಗನೂ ವಿನಯ ನೋಡ್ರಿ, ನಾನು ಹಾರಕೂಡ ಮಠದ ಮರದೇವ್ರು ಅಂತೇಳಿ ಒಮ್ಮಿಗೆಲೆ ಬರಲಿಲ್ಲ. ಬಂದು ಏನು ಮಾಡಿದ್ರು, ನಮಸ್ಕಾರ ಮಾಡಿದರು. ನಮಸ್ಕಾರ ಮಾಡಿ ಕಾರ್ಯಕ್ರಮ ಇತ್ತು, ಬಂದು ಕೂತರು. ಕೂತ್ ಕೂಡಲೇ ಅವ್ರು ಹೇಳಿದರು, ಮುತ್ತವರೇ ನಾ ಏನು ಮಾತಾಡಲಿ ಅಂತ ಕೇಳಿದ್ರು. ಅವ್ರು ನನಗೆ ಕೇಳಿದ್ರು, ಫಸ್ಟ್ ಕೇಳಿದ್ರು ಅವರು, ಮುತ್ತವ್ರೆ ನಾವು ಏನು ಮಾತಾಡಲಿ ಅಂದಾಗ ನಾನು ಹೇಳಿದೆ ಅವ್ರಿಗೆ ಏನು ಹೇಳಿದೆ ಅಂದರೆ, ನೀವು ಮಹಾತ್ಮರ ಬಗ್ಗೆ ಮಾತಾಡ್ರಿ ಅಂತ ಹೇಳ್ಬಿಟ್ಟು ಒಂದೇ ಇದೇ ಹೇಳಿದೆ. ಮಹಾತ್ಮರ ದರ್ಶನದಿಂದ ಏನು ಲಾಭ ಆಗ್ತದೆ ಮಾತಾಡ್ರಿ ಅಂದಾಗ ಅದೇ ಮಾತಾಡಿದರು. ನನಗೆ ಆವತ್ತಿನ ಮಾತು ಇವತ್ತೇನು 40-50 ವರ್ಷಗಳಿಂದ ಹೇಳಿದ ಮಾತು ಇವತ್ತು ನನಗೆ ನೆನಪು ಬರ್ತದ. ಏನು ಮಹಾತ್ಮರ ದರ್ಶನದಿಂದ ಆಗ್ತಕ್ಕಂಥ ಲಾಭಗಳು ಏನರ್ತಕ್ಕಂಥ ದೃಷ್ಟಾಂತ ನಾ ಕಥೆ ಏನು ಹೇಳಿನಿಲ್ಲ. ಇವತ್ತು ಚನ್ನವೀರ ಶಿವಾಚಾರ್ಯರ ಮಹಾತ್ಮರ ದರ್ಶನ ಮಾಡಿದ್ರೆ ಏನು ಲಾಭ ಆಗ್ತದೆ ನಿಮ್ಗೆ ಎಲ್ಲರಿಗೂ ಗೊತ್ತದ. ಅವರೇ ಮಹಾತ್ಮರಾಗಿ ಹೋಗ್ಬಿಟ್ರು, ಅವರೇ ಮಹಾತ್ಮರಾದ್ರು. ಎಂಥ ಪವಾಡ ಇದು, ಇದು ಅದ್ಭುತವಾದಂಥ ಪವಾಡ. ಇದು ನಡೆದಿರ್ತಕ್ಕಂಥ ಘಟನೆ ಹೇಳ್ತೀನಿ, ಸುಮ್ಮನೆ ಕತಿ ಗಿತಿ ಅಲ್ಲ. ಅವಾಗ ಏನು ಹೇಳಿದ್ರಲ್ಲ ಅವರೇ ಮಹಾತ್ಮರಾದರು. ನಡೆದಾಡುವ ದೇವರನ್ನು ಒಬ್ಬರೇ ಆಗಲಿಲ್ಲ. ಇನ್ನೊಂದು ಕೆಲವು ಜನ ಏನು ಮಾಡ್ತಾರೆ, ನಡೆದಾಡುವ ದೇವರು ಒಬ್ಬರೇ ಆಗ್ತಿದ್ದಾರೆ. ಆದರೆ ಚನ್ನವೀರ ಶಿವಾಚಾರ್ಯರು ನಡೆದಾಡುವ ದೇವರು, ಮಾತಾಡುವ ದೇವರು ಒಬ್ಬರೇ ಆಗಲಿಲ್ಲ. ತಮ್ಮ ಎಷ್ಟು ಭಕ್ತರದಾರಲ್ಲ, ತಮ್ಮ ಶಿಷ್ಯ ಬಳಕರು ಏನು ಮಾಡಿದ್ರು, ನಡೆದಾಡುವ ದೇವರು ಮಾತಾಡುವ ದೇವರನ್ನಾಗಿ ಮಾಡಿದರು ಇವತ್ತು. ಎಂಥ ಅದ್ಭುತ ದಾಸೋಹ. ನಾನು ಕಾಯಕದ ಬಗ್ಗೆ ಹೇಳ್ತೀನಿ, ಹೇಳಂಗಿಲ್ಲ ಅನ್ನಂಗಿಲ್ಲ. ಎಂಥ ಅದ್ಭುತ ದಾಸೋಹ ನೋಡಿರ್ಬೇಕಾರ. 12ನೇ ಶತಮಾನದ ಏನು ಶರಣರ ಕಲ್ಪನೆ ಏನಿತ್ತಲ್ಲ, ಆ ಕಲ್ಪನೆ ದಾಸೋಹ ಕಲ್ಪನೆ ಏನಿತ್ತಲ್ಲ, 1,00,096 ಶರಣರಿಗೆ ದಿನಾಲು ದಾಸೋಹ ನಡೀತಂತ ಏನು ಹೇಳ್ತೀವಲ್ಲ, ಇವತ್ತು ನಮ್ಮ ಭಾಗದಲ್ಲಿ ಅಷ್ಟೇ ಅಲ್ಲದೆ ಇಡೀ ಕರ್ನಾಟಕದಲ್ಲಿ ಇವತ್ತು 24 ಗಂಟೆ ಕೇವಲ ಅನ್ನ ಸಾರಲ್ಲ, ಮತ್ತು ಅನ್ನ ಸಾರ ಅಂತ ತಿಳ್ಕೊಂಡಿರಿ. ಇವತ್ತು ನೀವಲ್ಲಿ ಹೋಗ್ರಿ, ರೊಟ್ಟಿ ಅದ, ಚಪಾತಿ ಅದ, ಮುದ್ದಿ ಪಲ್ಯ ಅದ, ಪುಂಡಿ ಪಲ್ಯ ಅದ, ಅದ್ರ ಜೊತೆ ಏನು ಕೂಡ್ತಾರಲ್ಲ ಅದಕ್ಕೆ ಮೊಸರುಗಾಯಿ ಹಿಂಡಿ, ನಮಗೂ ಬಾಯ್ದಾಗ ನೀರು ಬರಾಕತ್ತವ್ರಿ ಹೇಳಿದ್ರ. ಸಮಸ್ತ ಏನಕ್ಕೆ ಒಂದೇ ಅಲ್ಲ, ಏನು ಎಲ್ಲ ಮಸಿ ಒಳಗೆ ಮಾಡ್ತಾರಲ್ಲ ಇವತ್ತು, ಎಲ್ಲ ಮಸಿ ಒಳಗೆ ದಿನಾಲು ಏನು ಕೇಳಿದ್ರೆ ಎಳ್ಳೆ ಮಸಿ ಎಲ್ಲಿ ನಡೀತದಂದ್ರೆ ಹಾರ್ಕೊಂಡು ಮಾಡ್ತಾನೆ. ದಿನಾಲು ಎಲ್ಲ ಮಸಿ ರೀ.
ಒಬ್ಬರೇ ಬರ್ತಾರೆ. ಈಗ ಸೋಮವಾರ ನೋಡ್ಬೇಕಾದ್ರೆ ಜಾತ್ರೆ ಇರ್ತದೆ. ನಾವೇನು ಕಾರ್ಯಕ್ರಮ ಮಾಡಿದ್ರೆ ಎಷ್ಟು ಜನ ಇರ್ತದಲ್ಲ, ಅಷ್ಟು ಜನ ಸೋಮವಾರ ಇರ್ತದೆ, ಅಷ್ಟು ಜನ ಅಮಾವಾಸ್ಯೆಗೆ ಇರ್ತದ, ಹುಣ್ಣಿಮೆಗೆ ಇರ್ತದ. ಇಂಥ ಅದ್ಭುತವಾದಂಥ ಏನು ಕೇಳಿದಾಗ ದಾಸೋಹ ಸೇವೆಯನ್ನು ಮಾಡ್ತಕ್ಕಂಥ ಪರಮ ಪೂಜ್ಯ ನಮ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಅಂದರೆ ನನಗೆ, ಯಾಕಂದರೆ ಇವತ್ತು ಅದಕ್ಕಾಗಿ ಹಾನಗಲ್ ಕುಮಾರಸ್ವಾಮಿ ಹೇಳಿದ್ರೆ ಏನು ಹೇಳ್ತಾರಂದರೆ, ಮಠದಿಂದ ಘಟ ಬೆಳಗಬಾರದು, ಘಟದಿಂದ ಮಠ ಬೆಳಗಬೇಕಂತ ಹೇಳ್ತಾರೆ. ನಮ್ಮ ಪರಮ ಪೂಜ್ಯರು ಚನ್ನಬಸವ ಶಿವರು ಆಗಿ ಹೋದರು. ಆಗಿ ಹೋದ ಮೇಲೆ ಇವತ್ತು ಮತ್ತೊಬ್ಬ ಪೂಜ್ಯರು ನಡು ಗುರುಲಿಂಗ ಶಿವಾಚಾರ್ಯರು ಕೂಡ ಆಗಿ ಹೋದರು. ಅದಾದ ಮೇಲೆ ಅಂತ ಕೇಳಿದಾಗ ಈ ಮೂರನೇ ತಲೆಮಾರಲ್ಲಿ ಬಂದಿರತಕ್ಕಂಥ ನಮ್ಮ ಚನ್ನವೀರ ಶಿವಾಚಾರ್ಯರಿಂದ ಏನಾಯ್ತಂದ್ರೆ, ಇವತ್ತು ಕೇವಲ ಹಾರ್ಕೂಡಲ್ಲ, ಕೇವಲ ಕಲ್ಯಾಣ ಅಲ್ಲ, ನಮ್ಮ ಕಲ್ಯಾಣ ಕರ್ನಾಟಕದ ಒಂದು ನಂದಾದೀಪ ಯಾವುದಾದಿದ್ರೆ ನಮ್ಮ ಹಾರ್ಕೂಡಿನ ಚನ್ನವೀರ ಶಿವಾಚಾರ್ಯ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ನಾನು ನಿನ್ನೆ ಬರಬೇಕಾಗಿತ್ತು, ನಿನ್ನೆ ಕೆಲಸದ ಒತ್ತಡದಲ್ಲಿ, ಕಾರ್ಯಕ್ರಮ ಒತ್ತಡದಲ್ಲಿ ನನಗೆ ಬರಲಿಕ್ಕಾಗಲಿಲ್ಲ. ಪೂಜ್ಯ ಶ್ರೀಗಳವರ, ನಾನು ಯಾವಾಗಲೂ ಪೂಜ್ಯ ಶ್ರೀಗಳು ಹೇಳಿದ್ರೆ ಸಾಕು, ನಮಗೆ ಹೈಕಮಾಂಡ್ ಇದ್ದಂಗೆ ಅವರು. ಹೈಕಮಾಂಡ್ ಅಂದರೆ ಅವ್ರು ಹೇಳಿದ್ರೆ ಸಾಕು, ನಾವು ಬಂದೇ ಬರ್ತಿದ್ದೇವೆ. ಅದಕ್ಕಾಗಿ ನಾನು ನಿನ್ನೆ ಬರಲಾರ್ದ ನಾನು ಇವತ್ತೇ ಬರ್ತೀವಿ ಅಂತ ಹೇಳಿ ನಾನು ಇವತ್ತು ಬಂದಿದ್ದೇನೆ. ಕಾಯಕ ಉತ್ಸವ ಇದು. ಜೀವನದಲ್ಲಿ ನೀವು ಕಾಯಕವನ್ನು ಏನು ಮಾಡಬೇಕಂದ್ರೆ ಅಳವಡಿಸ್ಕೊಳ್ರಿ, ಅದರಂತೆ ನಡೀರಿ ಅಂತಕ್ಕಂಥ ಮಾತಿನ ಸಂದರ್ಭದಲ್ಲಿ ಹೇಳಿ, ಪೂಜ್ಯ ಶ್ರೀಗಳವರ ಜೀವನ ಇನ್ನೂ ನೂರಾರು ವರ್ಷ ಬದುಕಬೇಕು. ಯಾಕಂದ್ರೆ ನಮಗೂ ಭಾಳ ಸಂತೋಷ ಆಗ್ತದೆ, ಇಂಥ ಶ್ರೀಗಳವರು ನಮ್ಮ ಮಧ್ಯದಲ್ಲಿ ಇರಬೇಕು. ಯಾಕಿರ್ಬೇಕಂದ್ರೆ ಎಷ್ಟು ಸಮಾಜದಲ್ಲಿ ಸೇವಾ ಮಾಡ್ತಿದ್ದಾರೆ. ಇವತ್ತು ಚಿನ್ನದ ಉಂಗುರ ಅಂತ ಕೇಳಿದ್ರೆ ನೋಡಿ, ಒಬ್ಬರೇ ಇಬ್ಬರೇ ಇವತ್ತು ಗವಾಯಿಗಳನ್ನು ಹಿಡ್ಕೊಂಡು ನಮ್ಮಂಥ ಎಲ್ಲರಿಗೂ ಇವತ್ತು ಚಿನ್ನದ ಉಂಗುರ ಏನೇನು ಕೊಟ್ಟು ಸತ್ಕಾರ ಮಾಡ್ತಾರಂದ್ರೆ, ಇಂಥ ಪೂಜ್ಯರು ಇವತ್ತು ನಮ್ಮ ಮಧ್ಯದಲ್ಲಿದ್ದರೆ ಇನ್ನೂ ಏನಾಗ್ತದೆ, ನಮ್ಮ ಧರ್ಮ ಎಲ್ಲ ಕಡೆ ಬೆಳೀತಕ್ಕಂಥ ಮಾತನ್ನು ಹೇಳಿ, ಪೂಜ್ಯ ಶ್ರೀಗಳು ನೂರಾರು ವರ್ಷ ಬದುಕಲಿ, ಅವರಿಗೆ ವಿಶ್ವಗುರು ಬಸವಣ್ಣವರು ಆಶೀರ್ವಾದ ಮಾಡಲಿ. ಈ ಕಾಯಕದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು.
ಪೂಜ್ಯ ಹುಲಸೂರಿನ ಮಹಾಸ್ವಾಮಿಗಳವರು ಇವತ್ತಿನ ಸಮಾರಂಭದ ವೇದಿಕೆಯನ್ನು ಉದ್ದೇಶಿಸಿ ನಮಗೆ ಮಾರ್ಗದರ್ಶನವನ್ನ ಮಾಡಿದ್ದಾರೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.